ಹಾಯ್ ಎಲ್ಲರಿಗೂ ನಮಸ್ಕಾರ. cherry family ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗಲ್ಲಿ ನಾನು ಬೆಳಗ್ಗೆ ತಿಂಡಿಗೆ, ಮಧ್ಯಾಹ್ನ ಮತ್ತು ರಾತ್ರಿ ಊಟಕ್ಕೆ ಏನೆಲ್ಲ ಅಡುಗೆ ಮಾಡಿದ್ವಿ, ಅದರ ಜೊತೆಗೆ ಸಡನ್ನಾಗಿ ಯಾಕೆ ನಮ್ಮ ಅಕ್ಕ ಮತ್ತು ಮಾವಂದಿರು ನಮ್ಮ ಮನೆಗೆ ಬಂದರು ಅಂತಲೂ ಕೂಡ ಲಾಗ್ ಮಾಡ್ತಾ ಇದ್ದೀನಿ. ಕೊನೆ ತನಕನೂ ಲಾಗ್ನ ನೋಡಿ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಬೆಳಗ್ಗೆ ಇದ್ದಾನೆ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ದಾವಣಗೆರೆಗೆ ಹೋದಾಗ ನನ್ನ ತಂಗಿನೂ ಕೂಡ ಇರ್ತಾಳೆ ಅಲ್ವಾ, ಇಬ್ಬರು ಬೇಗ ಬೇಗ ಕೆಲಸನ ಮಾಡ್ಕೊಳ್ತೀವಿ. ಒಬ್ಬರು ಹೊರಗಡೆ ಕೆಲಸ ಮಾಡಿದರೆ ಇನ್ನೊಬ್ಬರು ಒಳಗಡೆ ಕೆಲಸನ ಮಾಡ್ಕೊಳ್ತೀವಿ. ಇವತ್ತು ಕೂಡ ಅಷ್ಟೇ, ಅವಳು ಬೇಗ ಎಲ್ಲ ತರಕಾರಿನ ತಗೊಂಡು ಎಲ್ಲರಿಗೂ ಟೀ ಮತ್ತು ಹಾಲನ್ನ ಬಿಸಿ ಮಾಡ್ತಾ ಇದ್ಲು. ಅಷ್ಟರಲ್ಲಿ ನಾನು ಕೂಡ ಕಸನ ಗೂಡಿಸಿ ನೀರು ಹಾಕ್ಬಿಟ್ಟು ರಂಗೋಲಿನ ಹಾಕ್ತಾ ಇದ್ದೆ. ನನಗೆ ರಂಗೋಲಿ ಹಾಕಿ ಅಷ್ಟು ಅಭ್ಯಾಸ ಇಲ್ಲ. ನಮ್ಮ ಮನೇಲಿ ಯಾವಾಗಲೂ ನಮ್ಮ ಅಮ್ಮ ಅಥವಾ ನನ್ನ ತಂಗಿ ಜಾಸ್ತಿ ರಂಗೋಲಿನ ಹಾಕ್ತಾ ಇದ್ರು. ನಾನು ಮದುವೆ ಆದಮೇಲೆ ರಂಗೋಲಿನ ಹಾಕೋದು ಕಲ್ತಿರೋದು. ಆಗ್ತಾ ಆಗ್ತಾ ನನಗೆ ರಂಗೋಲಿ ಹಾಕೋದು ಅಭ್ಯಾಸ ಆಗಿದ್ದು. ರಂಗೋಲಿ ಹಾಕೋದ್ರಿಂದ ನನಗೆ ತುಂಬ positive vibes ಕೂಡ ಬರುತ್ತೆ ಅಂತ ಹೇಳ್ತೀನಿ. ಎಷ್ಟೇ ಬೇಜಾರಿದ್ರೂ ಅಥವಾ ಏನೇ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಆಗಿದ್ರೂ ಕೂಡ ನನಗೆ ಆ ರಂಗೋಲಿ ಹಾಕಿ ಬರುವಷ್ಟರಲ್ಲಿ ನನಗೆ ತುಂಬ ಸಮಾಧಾನ ಸಿಗುತ್ತೆ. ಬೇಕಿದ್ರೆ ನಿಮಗೆ ರಂಗೋಲಿ ಹಾಕಬೇಕಾದ್ರೆ ನೋಡಿ, ನಿಮಗೆ ಯಾವ ಯೋಚನೆನೂ ಕೂಡ ಇರೋಲ್ಲ. ಯಾವ ಡಿಸೈನ್ ಮಾಡ್ತಾ ಇದ್ದೀನಿ, ಯಾವ ರಂಗೋಲಿ ಹಾಕ್ತಾ ಇದ್ದೀನಿ ಅನ್ನೋದು ಮಾತ್ರ ನಮ್ಮ ಮನಸ್ಸಲ್ಲಿ ಇರುತ್ತೆ. ಹಾಗಾಗಿ ಅದನ್ನು ನಾನೊಂದು positive vibes ಅಂತಲೇ ಹೇಳೋಕೆ ಇಷ್ಟಪಡ್ತೀನಿ.
ನಮ್ಮ ಮನೆಯಲ್ಲಿ ಎಲ್ಲರಿಗೂ ಟೀ ಜೊತೆಗೆ ನ್ಯೂಸ್ ಪೇಪರ್ ಓದೋದು ಒಂದು ಅಭ್ಯಾಸ. ನಾನು ನನ್ನ ತಂಗಿನೂ ಅಷ್ಟೇ ಎಲ್ಲ ಕೆಲಸನ ಮುಗಿಸ್ಕೊಂಡು ಟೀ ಜೊತೆಗೆ ನ್ಯೂಸ್ ಪೇಪರ್ನ ಓದ್ಬಿಡ್ತೀವಿ. ಅಷ್ಟರಲ್ಲಿ ಯಾರ್ಯಾರು ಬರ್ತಾರೆ ಅಲ್ವಾ, ಅವ್ರಿಗೂ ಕೂಡ ಟೀ ಕಾಫಿನ ಕೊಟ್ಬಿಟ್ಟು ತಿಂಡಿನ ಸ್ಟಾರ್ಟ್ ಮಾಡ್ಕೊಳ್ತೀವಿ. ಆಲ್ಮೋಸ್ಟ್ ನಮ್ಮ ಮನೆಯಲ್ಲಿ 9:30ಗೆ ಟಿಫನ್ನ ಮಾಡ್ತಾರೆ.
ಹಾಕ್ ಬೇಗ. ಎಳಿ, ಕೈ ಎಳಿ, ಹಿಂಗಾಕ್ ಹಿಂಗೆ. ಮಮ್ಮಿ ಹಾಕಿದಾಳಲ್ಲ, ಬೇಗ ಹಾಕು. ಓ ಓ, ಅಷ್ಟೊಂದು ಬೇಡಮ್ಮ, ಸ್ವಲ್ಪ ತಗೋಬೇಕು. ಹ್ಞೂ ಸರಿ ಬಾ. ರಾತ್ರಿ ಮೋಕ್ಷಿತ, ಪಾಪು, ಅತ್ತೆ ಎಲ್ಲ ಬಂದಿದ್ರು. ಹ್ಮ್ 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 ನೀನ್ ಪಾಚಿ ಮಾಡ್ತಿದ್ದೆ. ಹ್ಮ್.
ಇವತ್ತು ತಿಂಡಿಗೆ ಇಡ್ಲಿನ ಮಾಡ್ತಾ ಇದ್ದೀವಿ. ಇಡ್ಲಿ ಜೊತೆಗೆ ಕೊಬ್ಬರಿ ಚಟ್ನಿ ಮತ್ತು ಸೊಪ್ಪಿನ ಸಾಂಬಾರನ್ನ ಮಾಡ್ತಾ ಇರೋದು. ಕೆಲವೊಂದು ಸಾರಿ ನಾವು ಬೇಳೆ ಅಥವಾ ಹೆಸರು ಬೇಳೆ ತಿಳಿನ ಮಾಡ್ತೀವಿ ಇಡ್ಲಿಗೆ. ಮಧ್ಯಾಹ್ನ ಊಟಕ್ಕೆ ಬರುತ್ತೆ ಅಂತ ಸೊಪ್ಪಿನ ಸಾಂಬಾರನ್ನ ಇಡ್ಲಿಗೆ ಮಾಡ್ತಾ ಇರೋದು ಇವತ್ತು. ಉದ್ದಿನ ವಡನೂ ಕೂಡ ಸಮ್ಟೈಮ್ಸ್ ಮಾಡ್ತೀವಿ, ಆದರೆ ಇವತ್ತು ಮಧ್ಯಾಹ್ನ ಬರೀ ಅನ್ನ ಸಾಂಬಾರು ಇರೋದ್ರಿಂದ ಮಧ್ಯಾಹ್ನ ಊಟಕ್ಕೆ ಉದ್ದಿನ ವಡ ಮಾಡಿದ್ರಾಯ್ತು ಅಂತ ಬರೀ ಇಡ್ಲಿ ಸಾಂಬಾರು ಚಟ್ನಿನ ಮಾಡ್ತಾ ಇರೋದು. ಇನ್ನು ಕೊಬ್ಬರಿ ಚಟ್ನಿಗೆ ನಾನು ಒಂದು ಬೌಲ್ ಕೊಬ್ಬರಿನ ತೊಗೊಂಡಿದ್ದೀನಿ. ಆ ಕೊಬ್ಬರಿಗೆ ನಾನು 2 ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಮತ್ತು ಸ್ವಲ್ಪ ಕೊತ್ತಂಬರಿಯನ್ನು ಕೂಡ ಹಾಕ್ಕೊಳ್ತೀನಿ. ಆವಾಗಲೇ ಫ್ರೈ ಮಾಡಿದಂತಹ ಹಸಿಮೆಣಸಿನ್ಕಾಯಿ ಮತ್ತು ಟೊಮೊಟೊ ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ಪೈಸಿ ಮತ್ತು ಸ್ವಲ್ಪ ಹುಳಿ ಇರಬೇಕು ಅಂತ ಒಂದು ಟೊಮೊಟೊ ಕೂಡ ಹಾಕಿದ್ದೀನಿ. ನಮ್ಮ ಮನೇಲಿ ಸ್ಪೈಸಿ ಮತ್ತು ಹುಳಿ ಇದ್ದರೆ ತುಂಬ ಇಷ್ಟಪಡ್ತಾರೆ ಚಟ್ನಿನ. ಪುದೀನನ ಹಾಕೋಲ್ಲ, ಪುದೀನ ಫ್ಲೇವರ್ ಇದ್ದರೆ ನಮ್ಗೆ ಅಷ್ಟು ಇಷ್ಟ ಆಗೋಲ್ಲ ಅಂತ ಕೊಬ್ಬರಿ ಚಟ್ನಿಗೆ ನಾನು ಪುದೀನನ ಹಾಕೋಲ್ಲ. ಇನ್ನು ನಾನು ಸ್ವಲ್ಪ ದೊರ್ಗ ಬರ್ಗನ ಚಟ್ನಿ ಮಾಡಿದ್ದೀನಿ. ನಮ್ಮ ಮಾವ ಅವರಿಗೆ ತುಂಬ ನೈಸಾಗಿದ್ದರೆ ಅಷ್ಟು ಇಷ್ಟ ಆಗೋಲ್ಲ, ಅದಕ್ಕೋಸ್ಕರ ಅಷ್ಟು ನೈಸಾಗಿ ಮಿಕ್ಸಿ ಮಾಡೋಲ್ಲ, ಸ್ವಲ್ಪ ದೊರ್ಗ ಬರ್ಗ ಇರಲಿ ಅಂತ. ಇವಾಗ ನಾನು ಇಡ್ಲಿಗೆ ಸಾಂಬಾರನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊಪ್ಪಿನ ಸಾಂಬಾರಿಗೆ ಮೆಂತೆ, ಪಾಲಕ್ ಮತ್ತು ಸಬ್ಬಸಿಗೆ ಸೊಪ್ಪನ್ನ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ ಮತ್ತು ಹಸಿಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಮಳೆಗಾಲ ಇರೋದ್ರಿಂದ ಮಣ್ಣು ತುಂಬ ಇತ್ತು ಸೊಪ್ಪಲ್ಲಿ, ಅದಕ್ಕೋಸ್ಕರ ಒಂದು 2-3 ಟೈಮ್ಸು ಚೆನ್ನಾಗಿ ತೊಳಿತಾ ಇದ್ದೆ. ನಾನು ಚಿಕ್ಕದಾಗಿ ಹೆಚ್ಕೊಂಡು ಸ್ವಲ್ಪ ಒಂದು 5 ನಿಮಿಷ ಮುಂಚೆನೇ ನೀರಲ್ಲಿ ನೆನೆ ಇಡ್ತೀನಿ ಸೊಪ್ಪು, ಎಷ್ಟೇ ಮಣ್ಣಿದ್ರೂ ಬೇಗ ಬಿಟ್ಬಿಡುತ್ತೆ ಅಂತ. ಇವಾಗ ಸೊಪ್ಪನ್ನೆಲ್ಲ ತೊಳ್ಕೊಂಡು ಕುಕ್ಕರಲ್ಲಿ ಸ್ವಲ್ಪ ಬೇಳೆ ಮತ್ತು ಟೊಮೊಟೊ ಸೊಪ್ಪನ್ನು ಹಾಕಿ ವಿಷಲ್ ಮಾಡಿಸ್ಕೊಂಡಿದ್ದೀನಿ. ವಿಷಲ್ ಆದಮೇಲೆ ಇವಾಗ ಚೆನ್ನಾಗಿ ಅದನ್ನು ಮಸೀತಾ ಇದ್ದೀನಿ. ನಿಮ್ಮ ಕಡೆ ಯಾವ ವರ್ಡ್ ಯೂಸ್ ಮಾಡ್ತಿರೋ ಗೊತ್ತಿಲ್ಲ. ಇವಾಗ ಅದನ್ನು ಒಗ್ಗರಣೆ ಹಾಕ್ಕೊಳ್ಬೇಕು.
ಇನ್ನು ಸಾಂಬಾರು ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಕರಿಬೇವು, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಈರುಳ್ಳಿನ ಹಾಕಿದ್ದೀನಿ. ನನಗೆ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನಕಾಯಿನ ಒಗ್ಗರಣೆಗೆ ಹಾಕಿದ್ರೇ ಟೇಸ್ಟ್ ಮತ್ತು ಫ್ಲೇವರ್ ಇಷ್ಟ ಆಗೋದು. ಕುಕ್ಕರಲ್ಲಿ ವಿಷಲ್ ಮಾಡಿಸಿದ್ದು ನಂಗೆ ಅಷ್ಟು ಫ್ಲೇವರ್ ಇಷ್ಟ ಆಗೋಲ್ಲ. ಸಾಂಬಾರು ರೆಡಿಯಾಗೋ ಅಷ್ಟರಲ್ಲಿ ಇಡ್ಲಿನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಡ್ಲಿಗೆ ಉದ್ದಿನ ಬೇಳೆ ರೈಸ್ನ ರುಬ್ಕೊಂಡು ಅದಕ್ಕೆ ಇಡ್ಲಿ ರವನ ಮಿಕ್ಸ್ ಮಾಡಿ ನೈಟು ಇಟ್ಟಿದ್ದೆ. ಬೆಳಗ್ಗೆ ಜಸ್ಟು ಸೋಡಾ, ಉಪ್ಪು, ಸ್ವಲ್ಪ ನೀರು ಹಾಕ್ಕೊಂಡು ತೆಳುವಾಗಿ ಮಾಡ್ಕೊಂಡಿದ್ದೀನಿ. ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿ ಬರುತ್ತೆ. ನನಗಿಂತ ಚೆನ್ನಾಗಿ ನಮ್ಮ ಅತ್ತೆ ಇನ್ನೂ ಸ್ಮೂತಾಗಿ ಚೆನ್ನಾಗಿ ಮಾಡ್ತಾರೆ ಇಡ್ಲಿನ. ಅವ್ರಿಗೆ ಸ್ವಲ್ಪ ಶುಗರ್ ಇರೋದ್ರಿಂದ ನಾವು ಬೆಳಗ್ಗೆ ಇಡ್ಲಿ, ದೋಸೆ, ಪೂರಿ, ಅವಲಕ್ಕಿ, ಉಪ್ಪಿಟ್ಟು ಈ ಥರ ಮಾಡ್ತೀವಿ. ಮಧ್ಯಾಹ್ನ ಅವರು ರೈಸ್ ಊಟ ಮಾಡ್ತಾರೆ ಅಂತ ಬೆಳಗ್ಗೆ ಹೊತ್ತು ಸ್ವಲ್ಪ ಪಲಾವ್, ಚಿತ್ರಾನ್ನ ಈ ಥರ ಐಟಮ್ಸ್ ಕಡಿಮೆ ಮಾಡ್ಕೊಳ್ಳೋದು. ಇಡ್ಲಿ ಅಂತೂ ತುಂಬ ಚೆನ್ನಾಗಿ ತುಂಬ ಸ್ಮೂತಾಗಿ ಬಂದಿತ್ತು. ಸ್ವಲ್ಪ ಚಿಕ್ಕದಾಗೆ ಮಾಡಿಕೊಂಡಿದ್ದೆ, ದೊಡ್ಡದಾಗಿದ್ದರೆ ಎರಡೇ ಇಡ್ಲಿನ ತಿಂತಾರೆ. ಈ ಥರ ಚಿಕ್ಕದಾಗಿದ್ದರೆ ಅಟ್ಲೀಸ್ಟ್ ಒಂದು 3 ಅಥವಾ 4 ಇಡ್ಲಿನ ನಮ್ಮ ಮನೆಯಲ್ಲಿ ತಿನ್ನೋದು. ಚೆರಿನೂ ಅಷ್ಟೇ ಆರಾಮ್ಸೆಗೆ 3 ಅಥವಾ 4 ಇಡ್ಲಿನ ತಿಂತಾರೆ. ಎಲ್ಲರೂ ಟಿಫನ್ ಮಾಡಿಕೊಂಡು ಆಲ್ರೆಡಿ ಅತ್ತೆ ಮತ್ತು ನಮ್ಮ ಐದ್ನವರು ಕೂಡ ಆಫೀಸ್ಗೆ ಹೋದರು. ನನ್ನ ಹಸ್ಬೆಂಡ್ ಕೂಡ ಲಾಗಿನ್ ಆಗಿದ್ದರು. ನಾನು ಸ್ನಾನ ಮಾಡಿಕೊಂಡು ಪೂಜೆನ ಮುಗಿಸ್ಕೊಂಡು ಇವತ್ತು ನಮ್ಮ ಆಂಟಿ ಜೊತೆಗೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ನಾನು ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ದೇವಸ್ಥಾನಕ್ಕೆ ಬರೋವಷ್ಟರಲ್ಲಿ ಲೇಟ್ ಆಗಿತ್ತು. ಎಲ್ಲ ಕೆಲಸ ಮುಗಿಸ್ಕೊಂಡು ಬರೋವಷ್ಟರಲ್ಲಿ 1 ಗಂಟೆ ಆಗಿತ್ತು. ದೇವಸ್ಥಾನದ ಕ್ಲೋಸಿಂಗ್ ಟೈಮು 2 ಗಂಟೆ ಅಂತ ಹೇಳಿದರು. ಅದಕ್ಕೆ ನಿಧಾನವಾಗಿ ಇನ್ನೂ ಟೈಮ್ ಇದೆ ಅಂತ ಎಲ್ಲ ಆರತಿನ ಮಾಡಿಕೊಂಡು ಪೂಜೆನ ಮುಗಿಸ್ಕೊಂಡ್ವಿ. ಈ ದೇವಸ್ಥಾನಕ್ಕೂ ನನಗೂ ತುಂಬ ನಂಟಿದೆ. ನಾನು ಹುಟ್ಟಿದಾಗಿದ್ದನೂ ಕೂಡ ನಾನು ಈ ದೇವಸ್ಥಾನಕ್ಕೆ ಜಾಸ್ತಿ ಬಂದಿರೋದು. ನನ್ನ ಹಸ್ಬೆಂಡ್ ಮನೆ ಮತ್ತು ನನ್ನ ಅಮ್ಮನ ಮನೆ ಇಲ್ಲೇ ಇರೋದ್ರಿಂದ ಇಬ್ಬರೂ ಫ್ಯಾಮಿಲಿನೂ ಕೂಡ ಈ ದೇವಸ್ಥಾನಕ್ಕೆ ಬರ್ತಾ ಇರ್ತಾರೆ. ಈ ದೇವಸ್ಥಾನಕ್ಕೆ ಎಲ್ಲರೂ ಕೂಡ ಪ್ರಸಾದನ ತಗೊಂಡು ಬರ್ತಾರೆ. ನಾವು ಕೂಡ ಪ್ರಸಾದಕ್ಕೆ ಪಾಯಸನ ಮಾಡಿಕೊಂಡು ಬಂದಿದ್ವಿ. ಅನ್ನ, ಮೊಸರು, ಬೆಲ್ಲದ ಅನ್ನ, ಪಾಯಸ ಏನಾದರೂ ಪ್ರಸಾದನ ಮಾಡ್ಕೊಂಡು ಬಂದು ದೇವ್ರ ಹತ್ರ ನೈವೇದ್ಯನ ಮಾಡಿಸಿ ಅಲ್ಲೇ ಇರೋರಿಗೆ ಪ್ರಸಾದನ ಕೊಟ್ಬಿಟ್ಟು ಖಾಲಿ ಮಾಡಬೇಕು. ನಾವು ಕೂಡ ಪ್ರಸಾದನ ಎಲ್ಲರಿಗೂ ಕೊಟ್ಟು ಇವಾಗ ದೇವಸ್ಥಾನದ ಹೊರಗಡೆ ಬಂದ್ವಿ. ದೇವಸ್ಥಾನ ಇವಾಗ ಇನ್ನೂ ತುಂಬ ಚೆನ್ನಾಗಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಇದು ತುಂಬ ಹಳೆಯ ದೇವಸ್ಥಾನ ಅಂತಲೇ ಹೇಳ್ಬೋದು. ಇವತ್ತು ನನ್ನ ಜೊತೆ ದೇವಸ್ಥಾನಕ್ಕೆ ಬಂದಿದ್ರು ಅಲ್ವಾ, ಅವರು ಸ್ವಂತ ನನ್ನ ಮಾವನ ಹೆಂಡತಿ, ಅಂದರೆ ನನ್ನ ಅಮ್ಮನ ಅಣ್ಣನ ಹೆಂಡತಿ. ನನ್ನ ಅಮ್ಮನ ತವ್ರ ಮನೆಯೂ ಕೂಡ ದಾವಣಗೆರೆ, ನನ್ನ ಗಂಡನ ಮನೆಯೂ ಕೂಡ ದಾವಣಗೆರೆ. ಟ್ವಿಸ್ಟ್ ಏನು ಅಂದರೆ, ನನ್ನ ಗಂಡನ ಮನೆ ಎದುರಿಗಿರೋದೇ ನನ್ನ ಅಜ್ಜಿ ಮನೆ. ಆದರೆ ನಮ್ಮ ಅಜ್ಜಿಯವರು ಈ ಏರಿಯಾಗೆ ಬಂದು ಒಂದು 30 ವರ್ಷ ಆಯಿತು. ನನ್ನ ಹಸ್ಬೆಂಡ್ ಅವರು ರೀಸೆಂಟಾಗಿ ಅಂದರೆ ಒಂದು 6-7 ವರ್ಷ ಆಯಿತು ಅಷ್ಟೇ ಸೈಟ್ನ ತಗೊಂಡು ಮನೆ ಕಟ್ಟಿದರು. ಅದಾದಮೇಲೆ ಅವರು ನಮಗೆ ಪರಿಚಯ ಆಗಿದ್ದು. ಒಂದೇ ಕ್ಯಾಸ್ಟ್ ಅಂತ ಗೊತ್ತಾದ ಮೇಲೆ ಸ್ವಲ್ಪ ಬಾಂಡಿಂಗ್ ಜಾಸ್ತಿ ಆಯಿತು ಅವರ ಮತ್ತು ನಮ್ಮ ನಡುವೆ. ನನಗಿಂತ ಜಾಸ್ತಿ ನಮ್ಮ ಅತ್ತೆ ಮಾವ ಮತ್ತು ನನ್ನ ಅಮ್ಮ ಇವರೆಲ್ಲರೂ ಕೂಡ ನನ್ನ ಹಸ್ಬೆಂಡ್ ಫ್ಯಾಮಿಲಿಗೆ ಮುಂಚೆನೇ ಗೊತ್ತಿತ್ತು. ಆದರೆ ನಾನು ಬ್ಯಾಂಗ್ಳೂರಲ್ಲಿ ಓದ್ತಾ ಇದ್ದೆ ಅಲ್ವಾ, ಅದಕ್ಕೋಸ್ಕರ ನನಗೂ ನನ್ನ ಹಸ್ಬೆಂಡಿಗೂ ಅಷ್ಟು ಪರಿಚಯ ಇರಲಿಲ್ಲ. ನಾವು ನನ್ನ ಎಂಗೇಜ್ಮೆಂಟ್ ಮಾತುಕತೆ ನಡಿಬೇಕಾದ್ರೇ ನಾವು ಒಬ್ರಿಗೊಬ್ರು ನೋಡಿಕೊಂಡಿದ್ದು. ಅವರು ಬ್ಯಾಂಗ್ಳೂರಿಗೆ ಬಂದು ಒಂದು 8-10 ವರ್ಷ ಆಯಿತು. ನಾನು ಕೂಡ ಓದೋಕ್ಕೆ ಬ್ಯಾಂಗ್ಳೂರಿಗೆ ಬಂದಿದ್ದೀನಿ. ಹಾಗಾಗಿ ನಮ್ಮಿಬ್ಬರ ಪರಿಚಯ ತುಂಬ ಡಿಫ್ರೆಂಟ್ ಅಂತಲೇ ಹೇಳ್ಬೋದು.
ಅಯ್ಯೋ, ತಂದಾಗೆ ಭಾಳ ಮೆತ್ತಗಿದ್ದು ಕಾಣತ್ತೆ, ಅಷ್ಟು ಬೇಗ ಕೆಡಲ್ಲ. ಅವು ತಂದಾಗೆ ಸ್ವಲ್ಪ ಮೆತ್ತಗಿದ್ವು.
ದೇವಸ್ಥಾನಕ್ಕೆ ಹೋಗಿ ಬರೋಷ್ಟರಲ್ಲಿ ನನ್ನ ತಂಗಿ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ಲು. ನಾನು ಕೂಡ ಅಡುಗೆಗೆ ರೈಸ್ ಮತ್ತು ಮುದ್ದೆನ ಮಾಡ್ತಾ ಇದ್ದೆ. ಅಡುಗೆ ಜೊತೆಗೆ ಎಲ್ಲ ಪ್ಲೇಟ್ಸ್ ಕೂಡ ಸ್ಟ್ಯಾಂಡಿಗೆ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಸಣ್ಣ ಪುಟ್ಟ ಕೆಲಸನ ಅಡುಗೆ ಮಾಡ್ಕೊಳ್ತಾನೆ ಮಾಡ್ಕೊಂಡು ಬಿಟ್ಟರೆ ನಮಗೂ ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ. ಅವ್ರು ಕೂಡ ಹಾಲಲ್ಲೇ ಇದ್ದರು, ಅವ್ರ ಜೊತೆನೇ ಮಾತಾಡಿಕೊಂಡು ಎಲ್ಲ ಕೆಲಸನೂ ಮಾಡ್ಕೊಳ್ತಾ ಇದ್ದೆ. ಮಧ್ಯಾಹ್ನ ಊಟಕ್ಕೆ ಮುದ್ದೆ ಮತ್ತು ಅನ್ನನ ಮಾಡ್ತಾ ಇದ್ದೀನಿ. ಅತ್ತೆ ಮಾವಗೆ ಶುಗರ್ ಇರೋದ್ರಿಂದ ನಾವು ಮಧ್ಯಾಹ್ನ ಮತ್ತು ರಾತ್ರಿ ಊಟಕ್ಕೆ ಮುದ್ದೆ ಅಥವಾ ರೊಟ್ಟಿ ಇಲ್ಲ ಚಪಾತಿನ ಮಾಡಿಕೊಡ್ತೀವಿ. ಇವತ್ತು ಕೂಡ ಅಷ್ಟೇ, ಬೆಳಗ್ಗೆ ಇಡ್ಲಿಗೆ ಸಾಂಬಾರು ಮಾಡಿದ್ದೆ ಅಲ್ವಾ, ಅದೇ ಸಾಂಬಾರಿಗೆ ಮುದ್ದೆ ಮತ್ತು ರೈಸ್ನ ಮಾಡ್ತಾ ಇದ್ದೀನಿ. ಇನ್ನು ನನ್ನ ತಂಗಿ ಮದುವೆ ಕೆಲಸ ನೋಡೋದಾದರೆ ಮದುವೆಗೆ ಸ್ಯಾರಿ, ಗೋಲ್ಡ್ ಮತ್ತು ವೆಡ್ಡಿಂಗ್ ಕಾರ್ಡ್ ಎಲ್ಲನೂ ಕೂಡ ಶಾಪಿಂಗ್ ಮಾಡಿ ಆಯಿತು. ಇವಾಗ ಅವಳದು ಮತ್ತು ನನ್ನ ಎಲ್ಲ ಸ್ಯಾರಿನೂ ಕೂಡ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದೀನಿ. ಸ್ವಂತ ನಮ್ಮ ಅತ್ತೆ ಮಗಳೇ ನಮಗೆ ಬ್ಲೌಸ್ನ ಸ್ಟಿಚ್ ಮಾಡಿ ಕೊಡ್ತಾರೆ. ಅವ್ರು ಕೂಡ ದಾವಣಗೆರೆಯಲ್ಲೇ ಮದುವೆ ಮಾಡ್ಕೊಂಡಿರೋದು. ಎಷ್ಟೋ ಸಾರಿ ನಾನು ಬ್ಲೌಸ್ ಕೊಟ್ಟಾಗ ಯಾವ ಡಿಸೈನ್ ಅಥವಾ ಯಾವ ಥರ ಬೇಕು ಅಂತಲೂ ಕೂಡ ನಾನು ಹೇಳೋಲ್ಲ, ಅಷ್ಟು ಚೆನ್ನಾಗಿ ರೆಡಿ ಮಾಡಿ ನನಗೆ ಬ್ಲೌಸ್ನ ಕೊಟ್ಟಿದ್ದಾರೆ. ನಾನು ಬ್ಲೌಸ್ನ ವೇರ್ ಮಾಡಿದ್ರೂ ಕೂಡ ಅದು ಅವರೇ ನಮಗೆ ರೆಡಿ ಮಾಡಿ ಕೊಟ್ಟಿರೋದು. ಇವಾಗಲೂ ಕೂಡ ಅಷ್ಟೇ, ಎಲ್ಲ ಸ್ಯಾರಿನೂ ಕೊಟ್ಟು ಬಂದಿದ್ದೀನಿ. ಪಾಪ ಅವರೇ ಡಿಸೈನ್ನ ಸೆಲೆಕ್ಟ್ ಮಾಡಿ ನನಗೆ ಕ್ಲೀನಾಗಿ ರೆಡಿ ಮಾಡಿ ಕೊಡೋದು. ಅಷ್ಟು ಕಾನ್ಫಿಡೆನ್ಸ್ ಆಗಿ ನಮ್ಮ ಅಕ್ಕನ ಹತ್ರ ಬ್ಲೌಸ್ ಕೊಟ್ಟು ಸುಮ್ಮನಾಗ್ಬಿಡ್ತೀವಿ ನಾವು. ಮಧ್ಯಾಹ್ನ ಊಟಕ್ಕೆ ಉದ್ದಿನ ವಡ ಮಾಡಿದ್ರಾಯಿತು ಅಂತ ಬೆಳಗ್ಗೆನೇ ಉದ್ದಿನ ಬೇಳೆನ ನೆನೆಸಿ ಇಟ್ಟಿದ್ವಿ. ಇವಾಗ ಮಿಕ್ಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕರಿಬೇವು, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲನೂ ಹಾಕ್ಕೊಂಡು ನನ್ನ ತಂಗಿ ಹಾಕಿದ್ದಾಳೆ. ತುಂಬ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಎಲ್ಲರೂ ಕೂಡ ತಿಂದಿದ್ರು. ನಾವು ಆ್ಯಕ್ಚುಲಿ ಸ್ವಲ್ಪನೇ ಮಾಡಿದ್ವಿ. ಸ್ವಲ್ಪ ಮಾಡ್ದಾಗೇ ಎಲ್ಲರೂ ಜಾಸ್ತಿ ತಿಂತಾರೆ. ಲಾಸ್ಟಿಗೆ ನನ್ನ ತಂಗಿ ಒಂದು ಕೂಡ ಇರಲಿಲ್ಲ. ನಾನಾದರೂ ಅಟ್ಲೀಸ್ಟು ಟೇಸ್ಟ್ ಮಾಡೋಕ್ಕೆ ಒಂದು ತಿಂದೆ, ಅವಳಿಗೆ ಅದು ಕೂಡ ಇರಲಿಲ್ಲ. ಇನ್ನು ಸೊಪ್ಪಿನ ಸಾಂಬಾರು ಮುದ್ದೆ ಅಂತೂ ತುಂಬ ಚೆನ್ನಾಗಿ ಇತ್ತು. ಅದಕ್ಕೆ ಸ್ವಲ್ಪ ಚಟ್ನಿ ಪುಡಿನೂ ಹಾಕ್ಕೊಂಡಿದ್ದೆ. ನಾವು ಊಟಕ್ಕೆ ಈ ಥರ ಚಟ್ನಿ ಪುಡಿನೂ ಕೂಡ ಮಾಡ್ಕೊಂಡಿರ್ತೀವಿ.
ಸರಿ ಸಾನ ಪಪ್ಪಿ ಕೊಡು. ಪಪ್ಪಿ.
ಯಾಕೆ ಸಡನ್ನಾಗಿ ನಮ್ಮ ಅಕ್ಕ ಮತ್ತು ಮಾವಂದಿರು ನಮ್ಮ ಮನೆಗೆ ಬಂದಿದ್ದಾರೆ ಅಂದರೆ, ನಮ್ಮ ಅತ್ತೆಗೆ 2 ದಿನವೂ ಹುಷಾರಿರಲಿಲ್ಲ. 2 ದಿನವೂ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ವಿ. ಹಾಗಾಗಿ ಅವ್ರನ್ನ ನೋಡಬೇಕು ಅಂತ ಇವರು ಬಂದಿದ್ದು. ಇವರು ಸ್ವಂತ ನಮ್ಮ ಅತ್ತೆಯ ಅಕ್ಕನ ಮಕ್ಕಳು. ಅವರು ನನಗೆ ಅಕ್ಕ ಮತ್ತು ಮಾವ ಆಗ್ತಾರೆ. ಅವರು ಯಾವಾಗಲೇ ಊರಿಂದ ಬರಲಿ, ನಮಗೆ ತರಕಾರಿ ಮತ್ತು ಕಾಳು, ರಾಗಿ, ಜೋಳ ಎಲ್ಲನೂ ತೊಗೊಂಡು ಬರ್ತಾರೆ. ನಾವು ಇದುವರೆಗೂ ರಾಗಿ ಜೋಳ ಯಾವತ್ತೂ ದುಡ್ಡು ಕೊಟ್ಟು ತೊಗೊಂಡಿಲ್ಲ. ಎಲ್ಲನೂ ಕೂಡ ಇವರೇ ಬೆಳೆಯೋದ್ರಿಂದ ನಮಗೆ ತಿಂಗಳೂ ಕೂಡ ಅವ್ರು ಬೆಳೆದಿರುವಂಥ ತರಕಾರಿ ತೊಗೊಂಡು ಬಂದು ಕೊಟ್ಟು ಹೋಗ್ತಾರೆ. ಇವತ್ತು ಕೂಡ ಅಷ್ಟೇ, ಎಷ್ಟು ತರಕಾರಿ, ಸೊಪ್ಪು, ಕಾಳು ಎಲ್ಲನೂ ಕೂಡ ತಗೊಂಡು ಬಂದಿದ್ದಾರೆ.
ಅವರೆಕಾಳು ಎಲ್ಲ ಅದಾವಲ್ಲಿ. ಕಾಯಿ ಹೊಸವ್ ನೋಡಲ್ಲ.
ಏನ್ ಮಾಡ್ತೀವಿ, ಒಂದೊಂದು ಬರ್ತೀವಲ್ಲ.
ಫಸ್ಟಿನ ಹುಳ ಇದ್ವು ನಮ್ಮಿ ಬೆಂಗಳೂರಿಗೆ ಕಳಿಸಿದ್ರು.
ಚೆನ್ನಾಗಿಲ್ಲ ನಿದ್ದೆ, ಚೆನ್ನಾಗಿಲ್ಲ ಅಲ್ಲ, ಚೆನ್ನಾಗಿಲ್ಲ ಅಲ್ಲ, ಚೆನ್ನಾಗಿಲ್ಲ ಅಲ್ಲ.
ತುಂಬ ದಿನ ಆದಮೇಲೆ ಬಂದಿದ್ದಾರೆ ಅಂತ ನಮ್ಮ ಮಾವ ಚಿಕನ್ನ ತಂದು ಕೊಟ್ಟಿದ್ದರು. ನಾವು ಸ್ವಲ್ಪ ಚಿಕನ್ ಫ್ರೈ ಮಾಡಿ ಸ್ವಲ್ಪ ಚಿಕನ್ ಬಿರಿಯಾನಿನ ಮಾಡ್ತಾ ಇದ್ದೀವಿ. ಇವರು ಬಂದಾಗ ನನಗೂ ಮತ್ತು ನನ್ನ ತಂಗಿಗೂ ಅಡುಗೆ ಮಾಡೋದು ಇಲ್ಲ ಅಂತಲೇ ಹೇಳ್ಬೋದು. ಯಾವಾಗಲೇ ಆಗಲಿ ಇವರು ಮತ್ತು ಇನ್ನು ಇವ್ರ ಅಕ್ಕ ಇವರೇ ನಮಗೆ ನಾನ್ ವೆಜ್ನ ಮಾಡಿ ಕೊಡ್ತಾರೆ.
ಅಯ್ಯೋ, ಪಲಾವ್ ಎಲ್ಲ ತರಕಿತ್ತಲ್ಲ.
ಅಲ್ಲಿತ್ತಲ್ಲ ಸಾಂಬಾರ್ ಪುಡಿ ಅವೆಲ್ಲ ಇಟ್ಟಿತ್ತಲ್ಲ, ಈ ಶಾವಿಗೆ ತರ್ಕೊಳಕವ ಇನ್ನೇನು ಒಗ್ಗರಣೆ.
ನಿಮ್ಮ ಅಮ್ಮರ್ ಸೈಡ್ ಬಿರಿಯಾನಿ ಕಮ್ಮಿ ಅಲ್ಲ, ಎಲ್ಲ ಮಟನ್ನು ಚಿಕನ್ ಸಾಂಬಾರೇ.
ಬಿರಿಯಾನಿನೇ ಕಡಿಮೆ. ಅದೇನಾಗ ನಮ್ಮ ಸಣ್ಣ ತಮ್ಮನ ಹೆಂಡ್ತಿ ಅಲ್ಲಿ ಬಗಸ್ಕೊಂಡು ಮಾಡ್ಕೊಂತ.
ಅವಳು ಇವ್ರು ಕನ್ಗಲ್ಲರ್ ಇಲ್ಲಿದಾರ ಅಲ್ಲಿದಾರ?
ಯಾರು?
ಇವ್ರ.
ಕುಂದ್ಬಂದ.
ಹ್ಮ್.
ಇಲ್ಲ ಇಲ್ಲ.
ಪಾತ್ರೆ ಅದು ಮತ್ತಿದ.
ನಮ್ಮ ಅಕ್ಕ ಅಂತೂ ನಾನ್ ವೆಜ್ಜು ತುಂಬ ಚೆನ್ನಾಗಿ ಕುಕ್ ಮಾಡ್ತಾರೆ. ನಾವು ಯಾವಾಗಲೇ ಬ್ಯಾಂಗ್ಳೂರಿಂದ ಬಂದ್ರೂ ಕೂಡ ಅವ್ರ ಮನೆಗೆ ಹೋಗಿ ಚಿಕನ್ ಅಥವಾ ಮಟನ್ ಸಾಂಬಾರನ್ನ ಊಟ ಮಾಡ್ಕೊಂಡು ಬರ್ತೀವಿ. ಎಷ್ಟು ಚೆನ್ನಾಗಿ ಮಟನ್ ಸಾಂಬಾರು ಚಿಕನ್ ಸಾಂಬಾರು ಮಾಡ್ತಾರೆ ಅಂದರೆ, ನಾನು ನನ್ನ ತಂಗಿ ಯಾವಾಗಲೇ ಮಾತಾಡ್ತಾ ಇದ್ರು, ಅಕ್ಕ ಇನ್ನೊಂದು ಸರಿ ಮಾಡಿಕೊಡು ಅಂತ ಹೇಳ್ತಾ ಇರ್ತೀವಿ. ಅಷ್ಟು ಚೆನ್ನಾಗಿ ಅಡುಗೆನ ಮಾಡ್ತಾರೆ ಇವರು.
ಅಕ್ಕ, ಅಕ್ಕಿ ಹಾಕಿ ನೀರ್ ಹಾಕ್ತೀಯ, ನೀರ್ ಹಾಕಿ ಅಕ್ಕಿ ಹಾಕ್ತೀಯ ನೀನು?
ನೀವ್ ಹೆಂಗ್ ಹೇಳಿದ್ರು ಸರಿ.
ನಾವು ನಾನ್ ವೆಜ್ ಊಟನ ಮೇಲ್ಗಡೆ ಮಾತ್ರ ಮಾಡೋದು. ಕೆಳಗಡೆ ದೇವರ ಮನೆ ಮತ್ತು ಅಡುಗೆ ಮನೆ ಎರಡೂ ಕೂಡ ಜೊತೆಯಲ್ಲಿ ಇರೋದ್ರಿಂದ ಯಾವತ್ತೂ ನಾವು ನಾನ್ ವೆಜ್ನ ಕೆಳಗಡೆ ಮಾಡಿಲ್ಲ. ಮೇಲ್ಗಡೆನೇ ಗ್ಯಾಸ್ ಮತ್ತು ಅಡುಗೆ ಐಟಮ್ಸ್ ಎಲ್ಲ ಇಟ್ಕೊಂಡಿದ್ದೀವಿ. ಅಲ್ಲೇ ಕುಕ್ ಮಾಡಿ ಊಟ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿಟ್ಟು ಕೆಳಗಡೆ ಬರ್ತೀವಿ. ಇವತ್ತು ಕೂಡ ಅಷ್ಟೇ, ನಾನು ಕೆಳಗಡೆನೇ ಹೋಗಿರಲಿಲ್ಲ. ನಾನು ಬಿರಿಯಾನಿನ ಪಾತ್ರೆಯಲ್ಲಿ ಮಾಡೋದು ನೋಡಿಕೊಂಡಿಲ್ಲ, ಯಾವಾಗಲೂ ಕುಕ್ಕರಲ್ಲಿ ಮಾಡ್ತೀನಿ. ಈ ಥರ ಪಾತ್ರೆಯಲ್ಲಿ ಸಪ್ರೇಟ್ ಮಾಡೋದು ನನಗೆ ಅಷ್ಟು ಐಡಿಯಾ ಇರಲಿಲ್ಲ. ಅದಕ್ಕೆ ಅಕ್ಕ ಯಾವ ಥರ ಮಾಡ್ತಾರೆ ಅಂತ ನೋಡ್ಕೊಳ್ತಾ ಇದ್ದೆ. ತುಂಬ ಚೆನ್ನಾಗಿ ಮಾಡಿದರು, ತುಂಬ ಸಖತ್ತಾಗಿ ಕೂಡ ಬಿರಿಯಾನಿ ಬಂದಿತ್ತು.
ಬಾಂಬೆ.
ತಮ್ಮಯ್ಯ.
ಅಯ್ಯ, ನಮ್ದು ಹೇಳ್ತಾಳೆ, ನಂದು ಹೇಳ್ತಾಳೆ, ನನ್ನ ಮನೆ ಹೆಸರು ಹೇಳ್ತಾಳೆ. ಚರು, ಪಪ್ಪನ ಹೆಸರು ಏನಮ್ಮ? ಅಲ್ಲ, ಅದು ನಗಂತೆ ಅಪ್ಪನ.
ಕ್ಲೀನಾಗಿ ಹೇಳ್ಬೇಕು ಏನಂತ.
ಕ್ಲೀನಾಗಿ ಹೇಳು, ಪಪ್ಪನ ಹೆಸರು ಏನು ಹೇಳು?
ನೋಡಿ, ಬಿರಿಯಾನಿ ಎಷ್ಟು ಚೆನ್ನಾಗಿ ಆಗಿದೆ. ಇದಕ್ಕೆ ಯಾವುದೇ ಥರದ ಎಕ್ಸ್ಟ್ರಾ ಪೌಡ್ರ್ ಹಾಕಿಲ್ಲ, ಎಲ್ಲ ಮನೆಯಲ್ಲಿರುವಂಥ ಮಸಾಲೆನೇ ಹಾಕ್ಬಿಟ್ಟು ಮಾಡಿದ್ದು. ಇವಾಗ ಅದ್ರ ಜೊತೆ ಸ್ವಲ್ಪ ಚಿಕನ್ ಫ್ರೈ ಕೂಡ ಮಾಡ್ಕೊಳ್ತಾ ಇದ್ದೀವಿ.
ಸ್ವಲ್ಪ ಅಗ್ಲಂ ಪತ್ರ ತರಬೇಕಿತ್ತಲ್ಲ ನಾವು. ಅಯ್ಯ, ಬಾಣ್ಲಿನೇ ಇತ್ತಲ್ಲ.
ಸಾಕ್ ಬಿಡ. ಕೆದ್ರ ನಂಗಯ್ಯ.
ಅಲ್ಲಿ ಸರಿ ಹೋಗ್ಲ. ಒಂಚೂರು ಪೆಪ್ಪರ್ ಪೌಡ್ರ್ ಮಾಡ್ಕೊಂಬರ್. ಯಾಕೆ ಆಫ್ ಮಾಡ್ದೆ?
ಬಾರಮ್ಮ cherry, ತಿಂತೀಯನಮ್ಮ? ಬಾ.
ನಮ್ಮ ಅಕ್ಕದು ಸ್ಪೆಷಾಲಿಟಿ ಏನು ಗೊತ್ತಾ? ಅವ್ರು ಯಾವತ್ತೂ ಚಿಕನ್ ಆಗಲಿ ಮಟನ್ ಆಗಲಿ ಊಟನ ಮಾಡಿಲ್ಲ. ಆದರೂ ಕೂಡ ಚಿಕನ್ ಮಟನ್ ಏನೇ ಬೇಕಂದ್ರೂ ಅದರಲ್ಲಿ ವೆರೈಟೀಸು ಮಾಡಿ ಕೊಡ್ತಾರೆ. ನಾನು ಯಾವಾಗಲೂ ಕೇಳ್ತಾ ಇರ್ತೀನಿ, ನೀವು ಊಟ ಮಾಡ್ದೇ ಇಷ್ಟು ಚೆನ್ನಾಗಿ ಹೇಗೆ ಅಡುಗೆ ಮಾಡ್ತೀರಾ ಅಂತ. ಅವ್ರಿಗೆ ಯಾವಾಗಲೂ ಅಡುಗೆ ಮಾಡಿ ಮಾಡಿ ನನಗೆ ಅಭ್ಯಾಸ ಆಗಿದೆ, ನಾನು ಎಲ್ಲನೂ ಮಾಡ್ತೀನಿ ಅಂತ ಹೇಳ್ತಾರೆ. ಇವ್ರ ಊರಲ್ಲಿ ಅಂದರೆ ಕುರಿ ಕಡ್ದು ಹಬ್ಬ ಮಾಡ್ತಾರೆ ಅಲ್ವಾ, ಆವಾಗ ಇವರು ಮತ್ತು ಇವ್ರ ಅಕ್ಕನೇ ಸೇರಿಕೊಂಡು ಸಾಂಬಾರು ಮಾಡೋದು. ಅಷ್ಟು ಚೆನ್ನಾಗಿ ಅಡುಗೆ ಕಲ್ತಿದ್ದಾರೆ. ನಾವು ಎಷ್ಟು ಟೇಸ್ಟ್ ಮಾಡಿದ್ರೂ ಕೂಡ ಒಂದು ಸರಿ ಉಪ್ಪು ಖಾರ ಎಲ್ಲ ಹೆಚ್ಚು ಕಮ್ಮಿ ಮಾಡ್ತೀವಿ, ಬಟ್ ಅವ್ರು ಆ ಥರ ಇಲ್ಲ, ಅಷ್ಟು ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡಿದ್ದಾರೆ. ನಾನೇ ಎಲ್ಲರಿಗೂ ಕೂಡ ಬಿರಿಯಾನಿನ ಹಾಕ್ಕೊಡ್ತಾ ಇದ್ದೆ.
ಇನ್ನು ಇವತ್ತಿನ ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಲಾಗ್ನ ಕೊನೆ ತನಕ ನೋಡಿದ್ದೀರಾ ಅವ್ರಿಗೆಲ್ಲ thanks ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you so much for everyone.